ಎಲ್ರಿಗೂ ನಮಸ್ಕಾರ. ಬನ್ನಿ, ಇವತ್ತು ನಾವು ಅನುವಂಶೀಯತೆಯ ಒಂದು ದೊಡ್ಡ ರಹಸ್ಯವನ್ನ ಒಟ್ಟಿಗೆ ಭೇದಿಸೋಣ. ಗ್ರೆಗರ್ ಮೆಂಡಲ್ ಅನ್ನೋ ಒಬ್ಬ ವ್ಯಕ್ತಿ ತಮ್ಮ ತೋಟದಲ್ಲಿದ್ದ ಸಾಮಾನ್ಯ ಬಟಾಣಿ ಗಿಡಗಳನ್ನ ಬಳಸಿ ಮಾಡಿದ ಒಂದು ಸರಳ ಪ್ರಯೋಗ ನಮ್ಮ ಬಗ್ಗೆ ನಮಗಿರೋ ತಿಳುವಳಿಕೆಯನ್ನೇ ಬುಡಮೇಲು ಮಾಡಿದ್ದು ಹೇಗೆ ಅಂತ ನೋಡೋಣ. ಸರಿ, ನಮ್ಮ ಇವತ್ತಿನ ಕಥೆ ಶುರುವಾಗೋದೇ ಒಂದು ವಿಚಿತ್ರ ಪ್ರಶ್ನೆಯಿಂದ. ಒಂದು ಗುಣ ಅಂದ್ಕೊಳ್ಳಿ, ಒಂದು ಗಿಡದ ಕುಬ್ಜತೆ ಒಂದು ಪೀಳಿಗೆಯಲ್ಲಿ ಸಂಪೂರ್ಣವಾಗಿ ಮಾಯವಾಗಿ ಅದರ ಮುಂದಿನ ಪೀಳಿಗೆಯಲ್ಲಿ ಮತ್ತೆ ಹೇಗೆ ಪ್ರತ್ಯಕ್ಷವಾಗೋಕೆ ಸಾಧ್ಯ? ಇದೇ ಒಗಟು ನಮ್ಮ ಇವತ್ತಿನ ಕುತೂಹಲದ ಕೇಂದ್ರಬಿಂದು. ಯೋಚನೆ ಮಾಡಿ, ತಲೆಮಾರುಗಳಿಂದ ಜನ ಇದೇ ಪ್ರಶ್ನೆ ಕೇಳ್ತಾ ಇದ್ರು. ಪೋಷಕರಿಂದ ಮಕ್ಕಳಿಗೆ ಗುಣಗಳು ಹೇಗೆ ಬರ್ತವೆ ಅನ್ನೋದು ಉತ್ತರವೇ ಸಿಗದ ಒಂದು ದೊಡ್ಡ ರಹಸ್ಯವಾಗಿತ್ತು. ಸರಿ, ಈ ದೊಡ್ಡ ಒಗಟನ್ನು ಬಿಡಿಸಲು ರಂಗಕ್ಕೆ ಇಳಿದವರೇ ಗ್ರೆಗರ್ ಮೆಂಡಲ್. ಇಂಥಹೊಂದು ಸಂಕೀರ್ಣ ಪ್ರಶ್ನೆಗೆ ಉತ್ತರ ಹುಡುಕೋಕೆ ಅವ್ರು ಆಯ್ಕೆ ಮಾಡಿದ್ದು ಯಾವುದೋ ದೊಡ್ಡ ಪ್ರಯೋಗಾಲಯವನ್ನಲ್ಲ, ಬದಲಿಗೆ ತಮ್ಮ ತೋಟದಲ್ಲಿದ್ದ ಒಂದು ಸಾಮಾನ್ಯ ಬಟಾಣಿ ಗಿಡವನ್ನ. ಅವರ ಆ ಸರಳ ಆಯ್ಕೆ ಒಂದು ದೊಡ್ಡ ವೈಜ್ಞಾನಿಕ ಕ್ರಾಂತಿಯನ್ನೇ ಶುರು ಮಾಡುತ್ತೆ ಅಂತ ಅವರಿಗೂ ಗೊತ್ತಿತ್ತೋ ಇಲ್ವೋ. ಮೆಂಡೆಲ್ ಅವರ ಯಶಸ್ಸಿನ ಅಸಲಿ ಗುಟ್ಟು ಅವರ ಅಚ್ಚುಕಟ್ಟಾದ ವಿಧಾನದಲ್ಲಿದೆ. ಬೇರೆಯವರ ಹಾಗೆ ಎಲ್ಲಾ ಗುಣಗಳನ್ನು ಒಟ್ಟಿಗೆ ಅಧ್ಯಯನ ಮಾಡಿ ಗೊಂದಲ ಮಾಡ್ಕೊಳ್ಳೋ ಬದಲು ಅವರು ಒಂದೇ ಒಂದು ವಿಷಯದ ಮೇಲೆ ಫೋಕಸ್ ಮಾಡಿದ್ರು. ಗಿಡ ಉದ್ದ ಇದೆಯಾ ಅಥವಾ ಗಿಡ್ಡ ಇದೆಯಾ, ಅಷ್ಟೇ. ಯಾವುದೇ ಪ್ರಯೋಗ ಶುರು ಮಾಡೋ ಮೊದ್ಲು ಸ್ಟಾರ್ಟಿಂಗ್ ಪಾಯಿಂಟ್ ಕ್ಲಿಯರ್ ಆಗಿರ್ಬೇಕು ಅಲ್ವಾ? ಹಾಗಾಗಿ ಮೆಂಡಲ್ ಶುದ್ಧ ತಳಿಗಳಿಂದ ಆರಂಭಿಸಿದ್ರು. ಅಂದ್ರೆ ಏನು? ಅಂದ್ರೆ ಒಂದು ನಿರ್ದಿಷ್ಟ ಗುಣಕ್ಕೆ ಸಂಬಂಧಿಸಿದಂತೆ ಎರಡೂ ಜೆನೆಟಿಕ್ ಕೋಡ್ಗಳು ಅಥವಾ ಅಲೀಲ್ಗಳು ಒಂದೇ ರೀತಿ ಇರೋದು. ಉದಾಹರಣೆಗೆ, ಶುದ್ಧ ಎತ್ತರದ ಗಿಡದಲ್ಲಿ ಎತ್ತರಕ್ಕೆ ಕಾರಣವಾಗೋ ಜೆನೆಟಿಕ್ ಕೋಡ್ ಮಾತ್ರ ಇರತ್ತೆ. ಅದನ್ನ ನಾವು ಟಿಟಿ ಅಂತ ಕರೆಯೋಣ. ಹಾಗೇನೆ ಶುದ್ಧ ಕುಬ್ಜ ಗಿಡದಲ್ಲಿ ಬರೀ ಕುಬ್ಜತೆಯ ಕೋಡ್, ಅಂದ್ರೆ ಟಿಟಿ. ಇದಕ್ಕೆ ಪಕ್ಕಾ ಉಲ್ಟಾ ಇರೋದೇ ಭಿನ್ನಜಾತೀಯ ಸ್ಥಿತಿ. ಇಲ್ಲಿ ಒಂದೇ ಜೀವಿಯಲ್ಲಿ ಒಂದು ಗುಣಕ್ಕಾಗಿ ಎರಡು ಬೇರೆ ಬೇರೆ ಅಲೀಲ್ಗಳಿರುತ್ತವೆ. ಅಂದ್ರೆ ಒಂದು ಎತ್ತರದ ಅಲೀಲ್ ಮತ್ತು ಒಂದು ಕುಬ್ಜತೆಯ ಅಲೀಲ್, ಎರಡೂ ಒಟ್ಟಿಗೆ ಇರ್ತವೆ, ಟಿ ಟಿ. ಈ ಒಂದು ಐಡಿಯಾ ಇದೆಯಲ್ಲ, ಇದೇ ನಮ್ಮ ಒಗಟಿನ ಕೀಲಿಕೈ ಅಂತಾನೂ ಹೇಳಬಹುದು. ಸರಿ, ಇಲ್ಲೊಂದು ತುಂಬಾನೇ ಇಂಟ್ರೆಸ್ಟಿಂಗ್ ವಿಷಯ ಇದೆ, ಗಮನ ಕೊಡಿ. ಜೀನೋಟೈಪ್ ಅನ್ನೋದು ಆಂತರಿಕ ಜೆನೆಟಿಕ್ ಕೋಡ್, ಅಂದ್ರೆ ಟಿಟಿ, ಟಿಟಿ ಅಥವಾ ಟಿಟಿ. ಫಿನೋಟೈಪ್ ಅನ್ನೋದು ನಮಗೆ ಹೊರಗಿನಿಂದ ಕಾಣಿಸುವ ಗುಣ, ಅಂದ್ರೆ ಗಿಡ ಎತ್ತರವಾಗಿದ್ಯಾ ಅಥವಾ ಕುಬ್ಜವಾಗಿದ್ಯಾ ಅನ್ನೋದು. ಇಡೀ ಕತೆಯ ಟ್ವಿಸ್ಟ್ ಇರೋದೇ ಇಲ್ಲಿ. ಟಿಟಿ ಮತ್ತು ಟಿಟಿ ಈ ಎರಡೂ ಬೇರೆ ಬೇರೆ ಜೀನೋಟೈಪ್ಗಳು ಎತ್ತರ ಅನ್ನೋ ಒಂದೇ ಫಿನೋಟೈಪ್ಗೆ ಕಾರಣವಾಗ್ತವೆ.
ಸರಿ, ಈಗ ಪ್ರಯೋಗದ ಅಸಲಿ ಆಟ ಶುರು. ಮೆಂಡಲ್ಗೆ ಸಿಕ್ಕ ಮೊದಲ ರಿಸಲ್ಟ್ ಇದೆಯಲ್ಲ, ಅದು ಅವರನ್ನೇ ಒಂದು ಕ್ಷಣ ದಂಗುಬಡಿಸಿತ್ತು ಮತ್ತು ನಮ್ಮ ಒಗಟನ್ನು ಇನ್ನಷ್ಟು ಕಾಂಪ್ಲೆಕ್ಸ್ ಮಾಡ್ತು. ಮೆಂಡಲ್ ಮಾಡಿದ್ದು ತುಂಬಾನೇ ಸಿಂಪಲ್. ಒಂದು ಶುದ್ಧ ಎತ್ತರದ ಗಿಡ, ಅಂದ್ರೆ ಟಿಟಿ, ಅದನ್ನ ತಕೊಂಡು ಒಂದು ಶುದ್ಧ ಕುಬ್ಜ ಗಿಡದ, ಅಂದ್ರೆ ಟಿಟಿ ಜೊತೆ ಕ್ರಾಸ್ ಮಾಡಿದ್ರು. ಇದನ್ನೇ ಪೋಷಕ ಪೀಳಿಗೆ ಅಥವಾ ಪಿ ಜನರೇಷನ್ ಅಂತ ಕರಿತೀವಿ. ಒಂದು ಕ್ಷಣ ಯೋಚನೆ ಮಾಡಿ. ಒಂದು ಶುದ್ಧ ಎತ್ತರ, ಇನ್ನೊಂದು ಶುದ್ಧ ಕುಬ್ಜ. ಇವೆರಡರಿಂದ ಹುಟ್ಟೋ ಗಿಡಗಳು ಹೇಗಿರ್ಬೋದು? ಕೆಲವು ಉದ್ದ, ಕೆಲವು ಗಿಡ್ಡ, ಅಥವಾ ಎರಡಕ್ಕೂ ಮಧ್ಯದಲ್ಲಿ ಮೀಡಿಯಂ ಸೈಜ್ ಇರ್ಬೋದಾ? ಏನಂತೀರಾ? ಆದ್ರೆ ರಿಸಲ್ಟ್ ನೋಡಿದ ಮೆಂಡಲ್ಗೆ ಶಾಕ್. ಎಫ್ ಒನ್ ಜನರೇಷನ್ನಲ್ಲಿದ್ದ ಎಲ್ಲಾ ಗಿಡಗಳೂ ಒಂದೂ ಬಿಡದೆ ಎಲ್ಲವೂ ಎತ್ತರವಾಗಿದ್ವು. ಆ ಕುಬ್ಜತೆಯ ಗುಣ ಗಾಳಿಯಲ್ಲಿ ಕರ್ಗಿ ಹೋದ ಹಾಗೆ ಮಾಯವಾಗಿತ್ತು. ಎಲ್ಲಿಗ್ ಹೋಯ್ತು ಅದು? ಇದೇ ಅಲ್ವಾ ದೊಡ್ಡ ರಹಸ್ಯ? ಆದ್ರೆ ಮೆಂಡಲ್ ಅಷ್ಟಕ್ಕೆ ಸುಮ್ನಾಗ್ಲಿಲ್ಲ. ಮಾಯವಾದ ಆ ಗುಣದ ಹಿಂದೆ ಬಿದ್ರು. ಅದು ನಿಜವಾಗ್ಲೂ ಮಾಯವಾಗಿದೆಯಾ ಅಥವಾ ಎಲ್ಲಾದ್ರೂ ಅಡಗಿ ಕೂತಿದ್ಯಾ ಅಂತ ಪತ್ತೆ ಮಾಡೋಕ್ ಹೊರಟ್ರು. ಈಗ ಮುಂದಿನ ಪ್ರಶ್ನೆ, ಆ ಮೊದಲ ಪೀಳಿಗೆಯ ಎತ್ತರದ ಗಿಡಗಳನ್ನೇ ತಗೊಂಡು ಅವುಗಳಲ್ಲೇ ಸಂಕರಣ ಮಾಡಿದ್ರೆ ಏನಾಗ್ಬಹುದು? ನೆನಪಿರ್ಲಿ, ನೋಡಕ್ಕೆ ಇವೆಲ್ಲ ಎತ್ತರ ಇದ್ರೂ ಅವುಗಳ ಪೋಷಕರಲ್ಲಿ ಒಬ್ಬರು ಕುಬ್ಜ ಗಿಡ. ಈ ಪ್ರಶ್ನೆಗೆ ಉತ್ತರ ಸಿಗೋದೇ ಪನೆಟ್ ಚೌಕ ಅನ್ನೋ ಈ ಸಿಂಪಲ್ ಟೂಲ್ನಿಂದ. ನೋಡಿ, ಎಫ್ ಒನ್ ಪೋಷಕರಿಂದ ಬರುವ ಅಲೀಲ್ಗಳು, ಅಂದ್ರೆ ಟಿ ಮತ್ತು ಟಿ, ಯಾವೆಲ್ಲ ಕಾಂಬಿನೇಷನ್ನಲ್ಲಿ ಸೇರ್ಬಹುದು ಅಂತ ಇದು ತೋರ್ಸುತ್ತೆ. ಹಾಗಾಗಿ ನಮಗೆ ಟಿಟಿ, ಟಿಟಿ ಮತ್ತು ಟಿಟಿ ಅನ್ನೋ ಮೂರು ಸಾಧ್ಯತೆಗಳು ಸಿಗ್ತವೆ. ಫಲಿತಾಂಶ ಏನಾಯ್ತು ಗೊತ್ತಾ? ಇಡೀ ಜೆನೆಟಿಕ್ಸ್ ಲೋಕವನ್ನೇ ಬದಲಾಯಿಸಿದ ರಿಸಲ್ಟ್ ಅದು. ಎರಡನೇ ಪೀಳಿಗೆಯಲ್ಲಿ ಆ ಮಾಯವಾಗಿದ್ದ ಕುಬ್ಜಗುಣ ವಾಪಸ್ ಬಂದೇ ಬಿಡ್ತು. ಪ್ರತಿ ನಾಲ್ಕು ಗಿಡಗಳಲ್ಲಿ ಸರಿಸುಮಾರು ಮೂರು ಗಿಡಗಳು ಎತ್ತರವಾಗಿದ್ರೆ ಒಂದು ಗಿಡ ಮತ್ತೆ ಕುಬ್ಜವಾಗಿತ್ತು. ಅದೇ ಫೇಮಸ್ ಮೂರು ಇಸ್ಟು ಒನ್ ಅನುಪಾತ. ಆದ್ರೆ ನಿಜವಾದ ಮ್ಯಾಜಿಕ್ ಇರೋದು ಆ ಮೂರು ಇಷ್ಟು ಒಂದು ಅನುಪಾತದ ಹಿಂದಿನ ಗಣಿತದಲ್ಲಿ. ಹೊರನೋಟಕ್ಕೆ ಮೂರು ಇಷ್ಟು ಒಂದು ಅಂತ ಕಂಡ್ರೂ ಜೆನೆಟಿಕ್ ಲೆವೆಲ್ನಲ್ಲಿ ನೋಡಿದಾಗ ಅನುಪಾತ ಒಂದು ಇಷ್ಟು ಎರಡು ಇಷ್ಟು ಒಂದಾಗಿತ್ತು. ಅಂದರೆ ಒಂದು ಶುದ್ಧ ಎತ್ತರದ ಗಿಡ ಟಿಟಿ, ಎರಡು ಹೈಬ್ರಿಡ್ ಎತ್ತರದ ಗಿಡಗಳು ಟಿಟಿ ಮತ್ತು ಕೊನೆಗೂ ಆ ಕಳೆದು ಹೋಗಿದ್ದ ಒಂದು ಶುದ್ಧ ಕುಬ್ಜ ಗಿಡ ಟಿಟಿ ವಾಪಸ್ ಬಂದಿತ್ತು. ಈಗ ಗೊತ್ತಾಯ್ತಾ ಯಾಕೆ ಮೂರು ಗಿಡಗಳು ಎತ್ತರವಾಗಿ ಕಾಣ್ತಿದ್ವು ಅಂತ? ಎರಡರಲ್ಲಿ ಕುಬ್ಜತೆಯ ಜೀನ್ ಅಡಗಿತ್ತು. ತನ್ನ ಬಟಾಣಿ ಗಿಡದ ಪ್ರಯೋಗದಿಂದ ಮೆಂಡಲ್ ಆ ಒಗಟನ್ನಂತೂ ಬಿಡಿಸಿದ್ರು. ಅಷ್ಟೇ ಅಲ್ಲ, ಇಡೀ ಜೀವಜಗತ್ತಿಗೆ ಅನ್ವಯವಾಗೋ ಅನುವಂಶೀಯತೆಯ ಎರಡು ಮುಖ್ಯ ನಿಯಮಗಳನ್ನೇ ಜಗತ್ತಿಗೆ ಕೊಟ್ರು. ಮೊದಲನೆಯದು ಪ್ರಬಲತೆಯ ನಿಯಮ. ಸಿಂಪಲ್ ಆಗಿ ಹೇಳೋದಾದ್ರೆ, ಎರಡು ಬೇರೆ ಬೇರೆ ಗುಣಗಳ ಜೆನೆಟಿಕ್ ಕೋಡ್ ಒಟ್ಟಿಗೆ ಇದ್ದಾಗ ಕೇವಲ ಒಂದರದ್ದೇ ಆಟ ನಡೆಯುತ್ತೆ. ಅದನ್ನ ಪ್ರಬಲ ಅಥವಾ ಡಾಮಿನೆಂಟ್ ಅಂತೀವಿ. ಇನ್ನೊಂದು ಅಪ್ರಬಲ ಅಥವಾ ರೆಸೆಸಿವ್, ಸುಮ್ಮನೆ ಅಡಗಿಕೂರುತ್ತೆ. ನಮ್ಮ ಎಫ್ ಒನ್ ಜನರೇಷನ್ನಲ್ಲಿ ಎಲ್ಲಾ ಗಿಡಗಳು ಎತ್ತರಕ್ಕೆ ಬೆಳೆದಿದ್ದಕ್ಕೆ ಇದೇ ಕಾರಣ.
ಎರಡನೆಯದು ಮತ್ತು ಬಹುಶಃ ಅತೀ ಮುಖ್ಯವಾದದ್ದು ಪ್ರತ್ಯೇಕತೆಯ ನಿಯಮ. ಒಂದು ಜೀವಿಯಿಂದ ಮುಂದಿನ ಪೀಳಿಗೆಗೆ ಜೀನ್ಗಳು ಹೋಗುವಾಗ ಜೋಡಿಯಾಗಿರೋ ಅಲ್ಲೀಲ್ಗಳು ಒಟ್ಟಿಗೆ ಹೋಗಲ್ಲ, ಅವು ಬೇರೆ ಬೇರೆಯಾಗಿ ಹೋಗ್ತವೆ. ಪ್ರತಿ ಲೈಂಗಿಕ ಕೋಶಕ್ಕೆ ಜೋಡಿಯಿಂದ ಒಂದೇ ಒಂದು ಅಲ್ಲೀಲ್ ಸಿಗುತ್ತೆ. ಹೀಗೆ ಬೇರೆಯಾಗಿದ್ದರಿಂದಲೇ ಎಫ್ ಟು ಜನರೇಷನ್ನಲ್ಲಿ ಆ ಅಡಗಿ ಕೂತಿದ್ದ ಕುಬ್ಜತೆಯ ಅಲ್ಲೀಲ್ಗಳು ಮತ್ತೆ ಒಂದಾಗಿ ಕುಬ್ಜಗಿಡ ಹುಟ್ಟೋಕೆ ಸಾಧ್ಯವಾಯಿತು. ನೋಡಿದ್ರಲ್ಲ, ಎಷ್ಟು ಸರಳವಾಗಿದೆ ಅಂತ. ಮೆಂಡಲ್ ಗಮನಿಸಿದ ಈ ಸಿಂಪಲ್ ರೇಷಿಯೋಗಳೇ ತಲೆಮಾರುಗಳಿಂದ ಮುಚ್ಚಿಹೋಗಿದ್ದ ಅನುವಂಶೀಯತೆಯ ದೊಡ್ಡ ರಹಸ್ಯದ ಬಾಗಿಲನ್ನೇ ತೆರೆದುಬಿಟ್ವು. ಹಾಗಾದರೆ ಒಂದು ಬಟಾಣಿ ಗಿಡದ ಎತ್ತರವನ್ನು ನಿರ್ಧರಿಸುವ ಈ ನಿಯಮಗಳು ಮನುಷ್ಯರ ಕಣ್ಣಿನ ಬಣ್ಣದಿಂದ ಹಿಡಿದು ಪ್ರಾಣಿಗಳ ಪ್ರತಿಯೊಂದು ಗುಣದವರೆಗೂ ಎಲ್ಲವನ್ನೂ ವಿವರಿಸಬಲ್ಲವೇ? ಮೆಂಡಲ್ ಅವರ ಈ ಸಣ್ಣ ಪ್ರಯೋಗ ಆಧುನಿಕ ತಳಿಶಾಸ್ತ್ರ ಅನ್ನೋ ಒಂದು ದೊಡ್ಡ ವಿಜ್ಞಾನದ ಶಾಖೆಗೆ ಅಡಿಪಾಯ ಹಾಕಿದ್ದು ಹೀಗೆ.